ಭಾಳ ಮಡಿ ಮೈಲಿಗೆಯಿಂದ ಬರಬೇಕು, ನೀರು ತಗೋಬೇಕು. ಎಲ್ರಿಗೂ ಕೈ ಹಾಕಕ್ಕೆ ಬಿಡ್ತಿರ್ಲಿಲ್ಲ ಆಗ. ಸೊ ಹುಷಾರಾಗಿ ಕೈ ಹಾಕ್ಬೇಕು. ಯಾಕೆ ಅಂದರೆ ಒಳಗಿಂದ ಹಾವು ಬಂದ್ಬಿಡ್ತು, ಬಂದ್ಬಿಟ್ರೆ ಉದಾಹರಣೆಗಳಿದೆ. ಅಂದರೆ ಶುದ್ಧವಾಗಿರ್ಬೇಕು ಅನ್ನೋ ಕಾರಣಕ್ಕೆ ಹೇಳ್ತಾರೆ. ಸೊ ತುಂಬ ಅದ್ಭುತವಾದಂಥ ಒಂದು ಜಾಗ. ಮತ್ತು ಇದು ಪಬ್ಲಿಸಿಟಿಗೆ ಆಗುವಂಥ ಜಾಗ ಅಲ್ಲ ಇದು. ಅದು ಅದರ ಅಗತ್ಯನೂ ಇದಕ್ಕಿಲ್ಲ. ಇದಿಷ್ಟೇ ಮುಗ್ಧವಾಗಿದ್ದರೆ ಚಂದ. ಇಷ್ಟೇ ಮುಗ್ಧವಾಗಿ ಆರಾಮಾಗಿ ಕಾಡಿನ ಮಧ್ಯೆ ಇದೆ. ಇದು ಹಿಂಗೆ ಇದ್ರೆ ಚಂದ. ಇದು ಯಾರೋ ಈಗ ನೋಡಿ ಜನ
ಚಿಕ್ಕ ವಯಸ್ಸಲ್ಲಿ ನೀವು ಬರ್ತಾ ಇದ್ದಿದ್ದಕ್ಕೂ ಈಗ ಬಂದಾಗ ಏನು ಒಂದು ನೆನಪುಗಳನ್ನ ನೀವು ಮೆಲುಕಾಕ್ತೀರಿ ಗುರುಜಿ ಈ ಸಂದರ್ಭದಲ್ಲಿ?
ಸಿಕ್ಕಾಪಟ್ಟೆ. ಅಂದ್ರೆ ನಾವೀಗ ಅಲ್ಲಿ ಇಲ್ಲಿ ಆಗ್ಲೇ ಹೇಳ್ದಂಗೆ ಇಲ್ಲಿ ಆಡು ಮೇಯ್ಸಕ್ ಬಂದಾಗ ಎಲ್ಲ ಇಲ್ಲೇ ನೀರು, ಇದೇ ನೀರು ಕುಡಿತಿತ್ತು. ಆಮೇಲೆ ಇಲ್ಲೇ ಓಡಾಡ್ತಿದ್ವಿ. ಏನೇನೋ ವಿಶೇಷಗಳಿರುವಂಥ ಜಾಗ ನಮ್ಮೂರು ಅಂತ ಒಂದು ಹೆಮ್ಮೆ. ಇತ್ತೀಚೆಗೆ ಯಾರೋ ನೋಡಿ ಇದೇನೋ ಸಿಮೆಂಟ್ ಹಾಕಿ ಹುಕ್ ಹಾಕಿದ್ದಾರೆ, ಅಂದರೆ ಹೂವು ಹಾಕ್ಲಿಕ್ಕೇನೋ ಮಾಡಿದ್ದಾರೆ.
ಎಲ್ಲ ಊರುಗಳಲ್ಲೂ ಹಬ್ಬ ಅಥವಾ ಊರಹಬ್ಬ ಬಂದಾಗ ಅವ್ರದೇ ಆದಂತ ಒಂದು ಆಚರಣೆ ವಿಚಾರಣೆ ಇರ್ತದೆ. ಈ ಗುಡಂಗಲ್ ಅನ್ನೋ ಒಂದು ಜಾಗಕ್ಕೆ ಆತರ ಏನಾದ್ರು ವೈಶಿಷ್ಟ್ಯತೆ ಇದೆಯಾ?
ಅದೇ ಒಂದು ವರ್ಷಕ್ಕೊಂದ್ಸಲ ಇಲ್ಲಿ ಬಂದು ಎಲ್ಲ ಸುತ್ತಮುತ್ತ ಹಳ್ಳಿಯವರು ಪೂಜೆ ಮಾಡ್ತಾರೆ. ಪೂಜೆ ಮಾಡಿ ಇಲ್ಲೇ ಅಡಿಗೆಗಳು ಮಾಡಿ ಒಂದು ಜಾತ್ರೆ ದೊಡ್ಡದಾಗಿ ಇಲ್ಲಿಂದ ಊರಿನವ್ರಿಗೂ ತುಂಬ ಜನ ಬರ್ತಾರೆ. ಎಲ್ಲ ಇಲ್ಲೇ ಅಡಿಗೆಗಳು ಮಾಡ್ಕೊಳ್ಳೋದು, ಇಲ್ಲೇ ಪೂಜೆ ಮಾಡೋದು ಮಾಡ್ತಾರೆ. ಅದಲ್ಲದೆ ಕೆಲವರು ರೆಗ್ಯುಲರ್ ಆಗಿ ಬರ್ತಾರೆ. ಅಂದರೆ ಶುಕ್ರವಾರಗಳು ಅಥವಾ ಕೆಲವು ಇದರಲ್ಲಿ ಅವರ ಪಾಡಿಗೆ ಅವ್ರು ಬರ್ತಾರೆ, ಬಂದು ಮನೆ ಮಂದಿ ಎಲ್ಲ ಪೂಜೆ ಮಾಡ್ಕೊಂಡು ಹೋಗ್ತಾರೆ.
ಪ್ರಸಿದ್ಧಿ ಆಗ ಭೀಮರಾಯರು ಇದನ್ನು ಒಡೆದಿದ್ದು ಅಂತ ಹೇಳಿದ್ರಿ. ನಾರ್ಮಲ್ ಈಗ ಜನರು ಕುಡಿಬೇಕಾದ್ರೆ ಏನಾದ್ರು ಔಷಧಿ ಮೂಲಗಳೇನಾದ್ರು ತಿಳಿದು ಬಂದಿದೆಯಾ ಇದರಲ್ಲಿ?
ಬಹುಶಃ ಅದರ ಟೇಸ್ಟ್ ನೋಡ್ತಿದ್ರೆ ತುಂಬಾ ಏನೋ ವಿಶೇಷ ಇದೆ. ಅದು ಎಲ್ಲಿಂದ ಬರ್ತಿದೆ ಏನು ಗೊತ್ತಿಲ್ಲ ನಮ್ಗೆ. ಅದು ಅಷ್ಟು ಸ್ವೀಟ್ ಇದೆ ಮತ್ತು ಒಂದು ರೀತಿ ಸಂಜೀವಿನಿ ತರಾನೇ ಅನ್ಸುತ್ತೆ ಅದು ಕುಡಿದ್ರೆ. ರೆಗ್ಯುಲರ್ ವಾಟರ್ ಅನ್ಸಲ್ಲ. ಅವರು ನಮ್ಮ ಗುರುವರು ಹೇಳ್ದಂಗೆ ಪಾನಕ ಅಂದ್ರಲ್ಲ, ಸೊ ಪಾನಕ ತರಾನೇ ಅನ್ಸುತ್ತೆ. ತುಂಬಾ ಅದ್ಭುತವಾದ ನೀರು.
ಗುಡಂಗಲ್ ಅಂತ ಹೆಸರು ಬರಕ್ ಕಾರಣ ಗುರುಜಿ?
ನಾನಾಗ್ಲೇ ಹೇಳ್ದಂಗೆ ಗುಡಾಂಗಲ್ ಅಂದ್ರೆ ಗುಡ್ಡ. ಇದೊಂದು ಸಣ್ಣ ಗುಡ್ಡ ಇದು ನೋಡಿ, ನೀವು ಅಲ್ಲಿ ಪೂರ್ತಿ ನೋಡ್ರಿ ಅಲ್ಲಿಂದ ಕಾಣಿಸುತ್ತೆ ಒಂದು ಗುಡ್ಡ ಇದು. ಈ ಗುಡ್ಡದ ಮೇಲೆ ಅದೊಂದು ಕಲ್ಲು ಕಾಣುತ್ತಲ್ಲ, ಒಂದು ಒಂಟಿ ಕಲ್ಲು. ಸೊ ಈ ಗುಡ್ಡದ ಮೇಲಿನ ಕಲ್ಲು ಗುಡಾಂಗಲ್ ಆಗಿರಬಹುದು ಅಂತ ನನ್ನ ಚಿಂತನೆ. ಏನು ಗೊತ್ತಿಲ್ಲ, ನಾವು ಚಿಕ್ಕಂದಿನಿಂದ ಗುಡಾಂಗಲ್ ಗುಡಾಂಗಲ್ ಅಂತ ರೂಢಿ ಆಗ್ಬಿಟ್ಟಿದೆ.
ಜೊತೆಗೆ ಅವಾಗ ಬರ್ಬೇಕಾದ್ರೆ ಅಲ್ಲೊಂದು ದೇವಸ್ಥಾನನೂ ಇತ್ತು. ಯಾವ ದೇವರು ಅಂತ ನನ್ಗೆ ಅಷ್ಟು
ಈಶ್ವರ, ಯಾಕೆಂದ್ರೆ ಎದುರುಗಡೆ ಬಸವಣ್ಣನ್ ನೋಡ್ತೀರ ನೀವು. ಸೊ ಈಶ್ವರನ್ ದೇವರು, ಈಶ್ವರ ದೇವರು ಎಲ್ಲ ಸೀಮೆ ಹಸನೆಯ. ಹಾ,
ಸಂಕ್ರಾಂತಿ ಮಾತ್ರ ಜಾತ್ರೆ ಆಯ್ತದೆ. ಬೆಳಗ್ಗೆ ದೇವ್ರು ಬರ್ತದೆ, ಸಾಯಂಕಾಲ ಗಂಟೆ ಇದ್ದು ಪೂಜೆ ಮಾಡ್ಕೊಂಡೋಗ್ತಾರೆ.
ಏನೇನ್ ದೇವರು ತರ್ತಾರೆ?
ರಂಗಪ್ಪ ಊರಲ್ಲಿ ಐತೆ.
ರಂಗಪ್ಪನ.
ಜಾತ್ರೆಗೆ ರಂಗಪ್ಪನ್ ತರ್ತಾರೆ. ಬಚ್ಚಿಕೊಪ್ಪಲಲ್ಲಿ ಸಾಮಕನಹಳ್ಳಿ ಬ್ಯಾಟ್ರಯ್ಯ, ಜಡ್ಕೆರ್ನಳ್ಳಿರು ನಮ್ ರಂಗಪ್ಪನ್ ಎತ್ತಾರೆ ಶ್ರಾವಣಕ್ಕೆ. ಆಮೇಲೆ ಇನ್ನೊಂದು ಇದು ಅದೆಂತದ ಊರವರು ಇದು ತಿರುಪತಿ ಮೂಡ್ಲಿಗಿರಪ್ಪನ್ ತರ್ತಾರೆ.
ಮೂಡ್ಲಗಿರಪ್ಪನ.
ಮೂಡ್ಲಿಗಿರಪ್ಪನ್ ತರ್ತಾರೆ.
ಮೂಡ್ಲಗಿರಿಯಪ್ಪ ಅಂದ್ರೆ ಮೂಡಲಗಿರಿಯಪ್ಪ, ಶ್ರೀನಿವಾಸ ವೆಂಕಟೇಶ್ವರ ದೇವರು.
ತಿರುಪತಿ ದೇವ್ರು
ಸಾಮಕಳ್ಳಿ ಅಂತ ಇಲ್ಲಿ ಪಕ್ಕದಲ್ಲಿದೆ.
ಬ್ಯಾಟ್ರಯ್ಯ.
ಅಲ್ಲಿಂದ ಬ್ಯಾಟ್ರಾಯ, ಬ್ಯಾಟ್ರಾಯ ದೇವರು. ಮತ್ತೆ ಇಲ್ಲಿ ರಂಗಪ್ಪ ಅಂದ್ರೆ ರಂಗನಾಥ ಸ್ವಾಮಿ, ನಮ್ಮ ಊರ್ ದೇವರು, ಇಜ್ಜಲಘಟ್ಟ ದೇವರು ರಂಗನಾಥ ಸ್ವಾಮಿ.
ಅದು ಇದ್ರಲ್ಲಿ ಬರ್ತದೆ, ಶ್ರಾವಣದಲ್ಲಿ.
ಶ್ರಾವಣದಲ್ಲಿ.
ಫಸ್ಟ್ ನಮ್ ದೇವ್ರು ಬರ್ತದೆ, ಆಮೇಲೆ ಆ ದೇವ್ರುಗಳೆಲ್ಲ.
ಫಸ್ಟ್ ನಮ್ಮ ಇಜ್ಜಲಘಟ್ಟದ ರಂಗನಾಥ ರಂಗಪ್ಪ ದೇವರು.
ಈಗ ಓಪನ್ ಆಯ್ತದೆ ಅಣ್ಣ ಶ್ರಾವಣಕ್ಕೆ ದೇವ್ರು. ಕಿತ್ತಾಕ್ಬಿಟ್ಟಿದ್ರು ದೇವಸ್ಥಾನ.
ಹಾ, ಕಟ್ತಾರಲ್ಲ.
ಓಪನ್ ಆಯ್ತದೆ ಶ್ರಾವಣಕ್ಕೆ.
ಹಾ, ಆಗ್ಲಿ.